ಮಾರಿ ಗೋಲ್ಡ್ ಅಂತಂದರೆ ಚೆಂಡು ಹೂವು ಅಲ್ಲ, ಗೋಲ್ಡನ್ನ ಮಾರೋದು ಅನ್ನೋ ಒಂದು ಆಧಾರದ ಮೇಲೆ ತೆಗೆದಿರೋಂಥ ಸಿನಿಮಾ ಇದು. ಪೊಲೀಸ್ ರೈಡಲ್ಲಿ ಗೋಲ್ಡ್ ಸಿಗುತ್ತೆ. ಅದನ್ನು ಗೌರ್ಮೆಂಟ್ಗೆ ಒಪ್ಪಿಸದೆ ಆ ಪೊಲೀಸ್ ಅಧಿಕಾರಿ ಗೌರ್ಮೆಂಟ್ಗೆ ಮೋಸ ಮಾಡಿ ತಾನು ಅದನ್ನು ಕಬಳಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿಕೊಡ್ತಾನೆ. ಅದ್ರ ವ್ಯಾಲ್ಯೂ ಬಂದು ಹತ್ತು ಕೋಟಿ. ಅದನ್ನು ನಾಲ್ಕು ಜನ ಫ್ರೆಂಡ್ಸ್ ಏನಿರ್ತಾರೆ, ಅವರೆಲ್ಲ ಒಗ್ಗಟ್ಟಾಗ್ಬಿಟ್ಟು ಅದನ್ನ ಹೊಡಿಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಅದನ್ನು ಕದೀತಾರೆ. ಬಟ್ ಆ ಪೊಲೀಸ್ಗೆ ಯಾರು ಕದ್ದಿದ್ದಾರೆ ಅಂತ ಗೊತ್ತಾಗಲ್ಲ. ಅದಾದಮೇಲೆ ಯಾರು ಕದ್ದಿದ್ದಾರೆ ಅಂತ ಗೊತ್ತಾದಮೇಲೆ ಅವರಿಂದೆ ಪೊಲೀಸ್ ಬೀಳ್ತಾರೆ. ಅವಾಗ ಅವ್ರು ಹಿಡಿಯೋದಕ್ಕೋಸ್ಕರ ಮಾರುವೇಷದಲ್ಲೂ ಹೋಗ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದರೆ ಯೂನಿಫಾರ್ಮ್ ಥ್ರೂನು ಹೋಗ್ತಾರೆ. ಬಟ್ ಅವ್ರು ಸಿಗ್ತಾರೆ, ಸಿಗಲ್ಲ. ಹಾವು ಏಣಿ ಆಟದ ಥರ ನಡೆಯೋಂಥ ಸ್ಟೋರಿ ಇದು. ಅದಾದಮೇಲೆ ಇಂಥ ವ್ಯಕ್ತಿನೇ ಕದ್ದಿದ್ದಾನೆ ಅಂತ ಗೊತ್ತಾದಮೇಲೆ ಅವನ್ನ ಗೋಲ್ಡ್ ಎಲ್ಲಿ ಬಚ್ಚಿಟ್ಟಿದ್ಯಾ ಅಂತ ಅಂದ್ಬಿಟ್ಟು ವಿಚಾರಣೆ ನಡೆಸ್ತವಾಗ ಅವನು ಬಾಯಿ ಬಿಡಲ್ಲ. ಅದಾದಮೇಲೆ ಈ ನಾಲ್ಕು ಜನ ಫ್ರೆಂಡ್ಸ್ ಏನು ಸೇರ್ಕೊಂಬಿಟ್ಟು ಆ ಗೋಲ್ಡ್ನ ಕದ್ದಿರ್ತಾರೆ, ಅದರಲ್ಲೇ ನಾಲ್ಕು ಜನ ನಾನು ಮುಂದು ನೀನು ಮುಂದು, ನಾನು ಕದಿಬೇಕು ನೀನು ತಗೋಬೇಕು, ಈ ಥರ ಒಂದು ಘರ್ಷಣೆ ನಡೆಯುವಂಥದ್ದು. ಅದಾದಮೇಲೆ ಆ ಗೋಲ್ಡ್ ಯಾರಿಗೆ ಸಿಗುತ್ತೆ, ಆ ಗೋಲ್ಡನ್ನ ಮಾರಿದಂತಹ ವ್ಯಕ್ತಿ ಯಾರು, ನಿಜವಾಗ್ಲೂ ಅದು ದಿಗಂತೆ ಮಾರಿರೋದಾ ಅಥವಾ ಈ ನಾಲ್ಕು ಜನ ಫ್ರೆಂಡ್ಸಲ್ಲಿ ಬೇರೆ ಯಾರಾದರೂ ಮಾರಿದಾರಾ ಅನ್ನೋ ಒಂದು ಆಧಾರದ ಮೇಲೆ ನಡೆದಿರೋಂಥ ಒಂದು ಸ್ಟೋರಿ. ಹಂಡ್ರೆಡ್ ಪರ್ಸೆಂಟ್ ಒಂದು ಥ್ರಿಲ್ಲಿಂಗ್ ಅನ್ನೋದು ಇದ್ದೇ ಇರುತ್ತೆ. ಗೋಲ್ಡ್ ಎಲ್ಲಿ ಸಿಕ್ತು, ಅದನ್ನು ಮೋಸ ಮಾಡೋದಕ್ಕೆ ಒಬ್ಬ ಪೊಲೀಸ್ ಅಧಿಕಾರಿ ಯಾಕೆ ಪ್ರಯತ್ನ ಪಟ್ಟ, ಅದನ್ನು ಈ ನಾಲ್ಕು ಜನ ಯಾವ ಥರ ಪ್ಲ್ಯಾನ್ ಮಾಡಿ ಕದ್ದುಕೊಂಡ್ರು, ಈ ಕದ್ದಿರೋಂಥ ಗೋಲ್ಡ್ನ ಮಾರಿ ಜೀವನ ಮಾಡಿದ್ನ ಅಥವಾ ಮಾರಿ ಸಿಕ್ಕಾಕೊಂಡು ಜೈಲು ಪಾಲಾದ್ನ, ಜೈಲದಿಂದ ಈಚೆ ಬರೋದಕ್ಕೇನಾದರೂ ಆ ಗೋಲ್ಡ್ ಯೂಸ್ ಆಯಿತಾ ಅಥವಾ ಆ ಗೋಲ್ಡೇ ಇವನಿಗೆ ನರಕ ಆಯಿತಾ, ಅಂದರೆ ಮಾರಕ ಆಯಿತಾ ಇವನ ಜೀವನಕ್ಕೆ ಅನ್ನೋ ಒಂದು ಬೇಸ್ ಮೇಲೆ ಮಾಡಿರೋಂಥ ಸ್ಟೋರಿ. ಇದರಲ್ಲಿ ತುಂಬ ತಿಂಗಳುಗಳಾದಮೇಲೆ ದಿಗಂತ್ ಅವ್ರನ್ನ ಹೀರೋ ಪಾತ್ರದಲ್ಲಿ ನೋಡ್ಬೋದು. ಈ ಫಿಲಮಲ್ಲಿ ಆ್ಯಕ್ಚುಲಿ ಹೀರೋನು ಇವರೇ, ವಿಲನ್ನು ಇವರೇ. ಮತ್ತು ಬಿಗ್ ಬಾಸಲ್ಲಿ ನಾವು ಸಂಗೀತ ಶೃಂಗೇರಿ ನೋಡಿದ್ವಿ. ಅದಾದಮೇಲೆ ಅವ್ರು ಯಾವ ಸಿನಿಮಾದಲ್ಲೂ ಸಹ ಕಾಣಿಸಿರಲಿಲ್ಲ. ಈಗ ಈ ಒಂದು ಸಿನಿಮಾದಲ್ಲಿ ಕಮ್ಬ್ಯಾಕ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅದ್ರ ಜೊತೆ ನಮ್ಮ ಕಾಕ್ರೋಚು ಆ್ಯಂಡ್ ಇನ್ನೊಬ್ಬ ನಟ, ನಾಲ್ಕು ಜನ ಸೇರಿ ಫ್ರೆಂಡ್ಶಿಪ್ಪಲ್ಲಿ ಕದಿಯೋ ಅಂಥ ಒಂದು ಸ್ಟೋರಿ. ಅದಾದಮೇಲೆ ಈ ಸಿನಿಮಾಗೆ ವೀರ ಸಮರ್ಥ ಅವ್ರ ಕಡೆಯಿಂದ ಒಳ್ಳೆ ಸಂಗೀತ ಸಿಕ್ಕಿದೆ. ಯಾಕಂದರೆ ಟ್ರೈಲರಲ್ಲೇ ತುಂಬ ಇಷ್ಟ ಆಗ್ತಿದೆ ಮ್ಯೂಸಿಕ್ಕು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು. ಅದೇ ಥರನೇ ದಿಗಂತ್ ಮತ್ತು ಸಂಗೀತ ಶೃಂಗೇರಿಯವರ ಡ್ಯೂಯೆಟ್ ಸಾಂಗು ಸಹ ತುಂಬ ಚೆನ್ನಾಗಿದೆ. ಸ್ಟೋರಿ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಎಲ್ಲರೂ ಸಹ ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಖಂಡಿತ ಚೆನ್ನಾಗಿರುತ್ತೆ ಅಂತ ಟ್ರೈಲರ್ ನೋಡಿದ್ರೆ ಅನ್ನಿಸ್ತಾ ಇದೆ. ಇದು ತುಂಬ ಚೆನ್ನಾಗಿ ಟ್ರೈಲರ್ ಬಂದಿದೆ. ಟ್ರೈಲರ್ ಜೊತೆ ಎಲ್ಲರೂ ಸಹ ಹೋಗಿ ಸಿನಿಮಾ ನೋಡೋಣ. ಈ ಸಿನಿಮಾ ಪೂರ್ತಿ ಹಾವು ಏಣಿ ಆಟದಲ್ಲಿ ರನ್ನಿಂಗ್ ಆಗೋಂಥ ಸ್ಟೋರಿ ಇದು. ಇದು ಪೊಲೀಸ್ ಅಧಿಕಾರಿ ಯಾರು ಇರ್ತಾರೆ ಅವ್ರಿಗೆ ಸಿಗುತ್ತಾ, ಅಥವಾ ಯಾರು ಕದ್ದಿರ್ತಾರೆ ನಾಲ್ಕು ಜನ ಸ್ನೇಹಿತರು ಸೇರಿ ಈ ಒಂದು ಗೋಲ್ಡ್ನ ಕದ್ದಿರ್ತಾರೆ ಅವ್ರಿಗೆ ಸಿಗುತ್ತಾ, ಅಥವಾ ಬೇರೆ ವಿಲನ್ಸ್ ಯಾರಿದ್ದಾರೆ ಅವ್ರಿಗೆ ಸಿಗುತ್ತಾ, ಲಾಸ್ಟ್ಗೆ ಇದರಿಂದ ಯಾರಿಗೆ ಅನುಕೂಲ ಆಗುತ್ತೆ ಯಾರು ಅನಾನುಕೂಲ ಆಗುತ್ತೆ ಅನ್ನೋದನ್ನ ನಾವು ಸಿನಿಮಾ ನೋಡಿ ತಿಳ್ಕೊಬೇಕು. ಟ್ರೈಲರ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಹಂಡ್ರೆಡ್ ಪರ್ಸೆಂಟ್ ಸಿನಿಮಾನೂ ಸಹ ತುಂಬ ಚೆನ್ನಾಗಿರುತ್ತೆ. ಅದೇ ಯಾವುದೋ ಒಂದು ಪೊಲೀಸ್ ರೈಡಲ್ಲಿ ಅವ್ರಿಗೆ ಗೋಲ್ಡ್ ಸಿಕ್ಕಿರುತ್ತೆ. ಬಟ್ ಅದನ್ನು ಗೌರ್ಮೆಂಟ್ಗೆ ಒಪ್ಪಿಸ್ತಿರೋ ಪೊಲೀಸ್ನವರು ಲೋಕಲ್ ರೌಡಿಗಳ ಜೊತೆ ಸೇರಿಕೊಂಡು ಅದನ್ನು ಡೀಲ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೋತಾರೆ. ಅದೇ ಪೊಲೀಸ್ಗೆ ಚಳ್ಳೆ ಹಣ್ಣು ನಡೆಸ್ಬಿಟ್ಟು ನಾವು ಅದನ್ನು ಯೂಸ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಈ ನಾಲ್ಕು ಜನ ಸೇರಿ ಮಾಡೋ ಅಂಥ ಒಂದು ಗೋಲ್ಡೇ ಮಾರಿಗೋಲ್ಡ್. ಪೊಲೀಸರಿಗೆ ಗೊತ್ತಿಲ್ದಂಗೆ ಆ ಗೋಲ್ಡ್ನ ನಾವು ಮಾರಿಕೊಂಡು ಆ ದುಡ್ಡನ್ನ ನಾವು ತಿನ್ನಬೇಕು ಅಂತ ಪ್ಲ್ಯಾನ್ ಮಾಡ್ಕೊಳ್ಳೋದು. ಆ ಒಂದು ನಡುವೆಯಲ್ಲಿ ದಿಗಂತ್ನ ನಂಬಿ ಬಂದಂತಹ ಸಂಗೀತ ಶೃಂಗೇರಿಯವರು ದಿಗಂತ್ನ ಲವ್ ಮಾಡೋದು. ಬಟ್ ದಿಗಂತ್ಗೆ ನನಗೆ ಲವ್ಗಿಂತ ಮಾ ಗೋಲ್ಡೇ ಇಂಪಾರ್ಟೆಂಟು ಅಂತ ಹೇಳಿದಾಗ ಅವರಿಬ್ಬರ ಮಧ್ಯೆ ಜಗಳ ಆಡೋದು. ಮತ್ತು ಈ ನಾಲ್ಕು ಜನ ಸೇರಿ ನನಗೆ ಬೇಕು ನನಗೆ ಬೇಕು ಅಂತ ಕಿತ್ತಾಡ್ಕೊಳ್ಳೋದು. ಲಾಸ್ಟಲ್ಲಿ ಆ ಗೋಲ್ಡ್ ಯಾರಿಗೆ ಸಿಗುತ್ತೆ ಅನ್ನೋದು ಇಂಪಾರ್ಟೆಂಟು. ಮತ್ತು ಇವ್ರನ್ನ ನಂಬಿ ಪೊಲೀಸ್ ಇವ್ರ ಜೊತೆಗೇನು ಕೈ ಜೋಡಿಸಿರ್ತಾನೆ ಅವ್ನು ಕೈ ಸುಟ್ಕೋತಾನ ಅಥವಾ ಅವನಿಗೆ ಗೋಲ್ಡ್ ಸಿಗುತ್ತಾ ಅನ್ನೋದನ್ನು ನಾವು ಸಿನಿಮಾದಲ್ಲಿ ನೋಡಿ ತಿಳ್ಕೊಬೇಕು. ರಾಘವೇಂದ್ರ ನಾಯಕ್ ಅವರ ಕತೆ ಮತ್ತು ನಿರ್ದೇಶನ ಇರುವಂತಹ ಈ ಸಿನಿಮಾದಲ್ಲಿ ವೀರ್ ಸಮರ್ಥ್ ತುಂಬ ಉತ್ತಮವಾದಂತಹ ಸಂಗೀತ ನೀಡಿದ್ದಾರೆ. ಏನಕ್ಕೆ ಟ್ರೈಲರ್ಲೇ ಅದು ಎದ್ದು ಕಾಣ್ತಾ ಇದೆ. ಮತ್ತು ಬಿಗ್ ಬಾಸ್ ಆದಮೇಲೆ ಸಂಗೀತ ಶೃಂಗೇರಿಯವರು ಆ್ಯಕ್ಟಿವ್ ಮಾಡಿರೋಂಥ ಮೊದಲನೇ ಸಿನಿಮಾ ಅಂತ ಹೇಳ್ಬೋದು. ದಿಗಂತ್ ಅವರು ಸಹ ತುಂಬ ವರ್ಷಗಳಾಗಿತ್ತು ಒಂದು ಒಳ್ಳೆ ರೋಲಲ್ಲಿ ಮಾಡ್ತಿದ್ದಾರೆ.